ನಮಸ್ತೆ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ಆ್ಯಂಡ್ ನನ್ನ ರೂಮ್ಮೇಟ್ಸ್ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಗಣೇಶ ತರೋಕ್ಕೆ ಆ್ಯಂಡ್ ಪೂಜೆ ಬೇಕಾಗಿರೋ ಐಟಮ್ಸ್ನ ತರೋಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಡುಗೆ ಮಾಡೋಕ್ಕೆ ಪದಾರ್ಥಗಳು ಬೇಕಿತ್ತು. ಮಾರ್ನಿಂಗ್ ಟಿಫನ್ ಮಾಡಿಕೊಂಡು ಮಧ್ಯಾಹ್ನ ಹಾಗೆ ಹೊರಟ್ವಿ. ನಾವು ಹೋಗಿದ್ದು ಇಂಡಿಯನ್ ಸ್ಪೈಸಿ ಮಾರ್ಟ್ ಅನ್ನೋ ಸ್ಟೋರ್ಗೆ. ಇದು ಇರೋದು ಸ್ವಲ್ಪ ಹತ್ತಿರ ಇದೆ ನಮ್ಮ ಮನೆಗೆ, ಬಟ್ ತುಂಬ ಕಾಸ್ಟ್ಲಿ ಇರುತ್ತೆ ಮಾತ್ರ. ಬಟ್ ಹಬ್ಬ ಮಾಡದೇ ಇರೋಕ್ಕಾಗುತ್ತಾ? ಹಬ್ಬ ಮಾಡಲೇಬೇಕು, ಆ ಹಬ್ಬದ ಫೀಲಿಂಗ್ ಬರಬೇಕು. ಆ್ಯಂಡ್ ಬೇರೆ ದೇಶಕ್ಕೆ ಬಂದಿರ್ತೀವಿ, ಇಲ್ಲಿ ಬಂದು ನಮ್ಮ ದೇಶದ ಹಬ್ಬನ ಆಚರಿಸೋಕ್ಕೆ ತುಂಬ ಖುಷಿ ಆಗುತ್ತೆ. ಒಂಥರ ಡಿಫ್ರೆಂಟ್ ಫೀಲಿಂಗ್ ಇರುತ್ತೆ ನಮ್ಮ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ ಅಂತ. ಆ್ಯಂಡ್ ಫ್ಯಾಮಿಲಿ ಅಂತೂ ಜೊತೆ ಇರಲ್ಲ, ಫ್ರೆಂಡ್ಸೇ ಫ್ಯಾಮಿಲಿ ಆಗಿರ್ತಾರೆ. ನಾವು ಹೋಗಿದ್ದ ಸ್ಟೋರಲ್ಲಿ ಬರೀ ಇಷ್ಟೇ ಕಲೆಕ್ಷನ್ಸ್ ಇದ್ದಿದ್ದು. ಸೊ ಇದರಲ್ಲಿ ನನಗೆ ತುಂಬ ಲೈಕ್ ದೊಡ್ಡದಿಡಬೇಕು ಅಂತ ತುಂಬ ಇಷ್ಟ ಆಯಿತು. ಬಟ್ ಇಷ್ಟೇ ಸೈಜ್ ಗಣೇಶ ಇದ್ದಿದ್ದು. ಸೊ ಅಷ್ಟರಲ್ಲಿ ಯಾವುದು ದೊಡ್ಡದಿದೆಯೋ ಅದನ್ನು ತೊಗೊಂಡೆ. ತುಂಬ ಚೆನ್ನಾಗಿತ್ತು ಗಣೇಶ. ಸೊ ಕೊನೆಗೂ ಈ ಗಣೇಶನ ಸೆಲೆಕ್ಟ್ ಮಾಡಿದೆ. ಸೊ ತುಂಬ ಖುಷಿ ಆಗ್ತಿತ್ತು ಇಟ್ಕೊಳ್ಳೋಕ್ಕೆ ಗಣೇಶನ. ಸೊ ಗಣೇಶನ ಸೆಲೆಕ್ಟ್ ಮಾಡಾಯಿತು. ಅದ್ರ ಜೊತೆಗೆ ನಮಗೆ ಅಲಂಕಾರ ಮಾಡೋಕ್ಕೆ ಗಾರ್ಲ್ಯಾಂಡ್ಸ್ ಎಲ್ಲ ಬೇಕಾಗಿತ್ತಲ್ವ. ಸೊ ಆಲ್ರೆಡಿ ನಮ್ಮ ಹತ್ರ ಯೆಲ್ಲೋ ಕಲರ್ ಫ್ಲವರ್ಸ್ ಇತ್ತು. ಸೊ ಅದಕ್ಕೆ ಈ ಸಲ ಆರೆಂಜ್ ಆ್ಯಂಡ್ ಯೆಲ್ಲೋ ಮಿಕ್ಸ್ ಇರೋ ಟೂ ಕಲರ್ ಕಾಂಬಿನೇಷನ್ಸ್ ಗಾರ್ಲ್ಯಾಂಡ್ಸ್ ತೊಗೊಂಡಾಯಿತು. ಅಲ್ಲಿ ಎರಡು ಡಿಸೈನ್ ಇತ್ತು, ಲೈಕ್ ಗಣೇಶ ಇಡ್ತೇವಲ್ಲ, ಸೊ ಅದ್ರ ಬ್ಯಾಕ್ ಸೈಡ್ ಅನ್ಸೋಕೆ ಡಿಸೈನ್ ಇಟ್ಟಿದ್ರು. ಸೊ ನಂಗೆ ಅಲ್ಲಿ ಎರಡೇ ಆಪ್ಷನ್ ಇದ್ದಿದ್ದು, ಇದು ಮತ್ತು ಆ್ಯಂಡ್ ಇನ್ನೊಂದು ಯೆಲ್ಲೋ ಕಲರು. ಸೊ ನಾನು ರೂಮ್ಮೇಟ್ಗೆ ತೋರಿಸ್ತಾ ಇದ್ದೀನಿ ಯಾವ್ದು ತೊಗೊಳ್ಳೋಣ ಅಂತ. ಅವರು ನಿನ್ಗಿಷ್ಟ ಯಾವ್ದು ಬೇಕೋ ಅದು ತೊಗೋ ಅಂತ ಅಂದರು. ಸೊ ನನ್ನ ಗಣೇಶಂದು ಬಟ್ಟೆ ಯೆಲ್ಲೋ ಕಲರ್ ಇರೋದ್ರಿಂದ ಸೊ ಅದು ಯೆಲ್ಲೋ ಕಲರ್ ಡಿಸೈನ್ ಕಲರ್ ತೊಗೊಂಡ್ರೆ ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನಾನು ಯೆಲ್ಲೋ ಕಲರ್ನ ಸೆಲೆಕ್ಟ್ ಮಾಡಿದೆ.
ಸೊ ನನಗೇನು ಅಂದರೆ ಗಣೇಶನ ಕೂರಿಸ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಬೇಕು, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಲಂಕಾರ ಮಾಡಬೇಕು, ಚೆನ್ನಾಗಿ ಇಡಬೇಕು, ಚೆನ್ನಾಗಿ ಕಾಣಿಸ್ಬೇಕು, ಎಲ್ಲನೂ ಕರಿಬೇಕು, ಊಟ ಹಾಕ್ಬೇಕು ಎಲ್ಲರಿಗೂ ಅಂತ ತುಂಬ ಆಸೆ ಇತ್ತು. ಆಸೆ ಇದ್ದರೆ ಸಾಲುತ್ತಾ, ಅದ್ರ ಜೊತೆಗೆ ನಾವು ಆ ಥರ ಕೆಲಸ ಮಾಡಬೇಕಲ್ವ. ಸೊ ಮನೇಲಿ ಅಡುಗೆ ಮಾಡೋಕ್ಕೆ ಏನೇನು ಸಾಮಗ್ರಿಗಳು ಬೇಕಾಗಿತ್ತು ಅವೆಲ್ಲ ನಾವು ಅಂಗಡಿಗೆ ಹೋಗಿ ತರಬೇಕಾಗಿತ್ತು. ಸೊ ಉರಿದ ದಾಲ್, ಚನ್ನ ದಾಲ್ ಎಲ್ಲ ಖಾಲಿಯಾಗಿತ್ತು. ಸೊ ವಡೆ ಎಲ್ಲ ಮಾಡೋಕ್ಕೆ ಚನ್ನ ದಾಲ್ ಬೇಕಿತ್ತು. ನಾನು ಯಾವತ್ತೂ ಸಹ ವಡೆ ಆಗಲಿ ಒಬ್ಬಟ್ಟಾಗಲಿ ಯಾವುದೂ ಟ್ರೈ ಮಾಡಿಲ್ಲ. ಸೊ ಫಸ್ಟ್ ಟೈಮ್ USA ಬಂದಿದ್ದೆ ಟ್ರೈ ಮಾಡಿದ್ದು ನಾನು. ಬಟ್ ನನ್ನ ರೂಮ್ಮೇಟ್ ಸಹಾಯ ಮಾಡಿದರು. ಸೊ ಐಟಮ್ಸ್ನ ಲಿಸ್ಟ್ ಮಾಡ್ಕೊ ಬಂದಿದ್ದೆ ಏನೇನು ಬೇಕು ಅಂತ, ಅವೆಲ್ಲ ತೊಗೊತಿದ್ದೆ. ಬಟ್ ಇಲ್ಲಿ ಎಳ್ಳು ಮಾತ್ರ ಸಿಗಲಿಲ್ಲ, ಬೇರೆದೆಲ್ಲ ಸಿಕ್ತು. ಎಲ್ಲ ಕಾಳುಗಳಾಗಲಿ ಹುಣ್ಸೆಹಣ್ಣಾಗಲಿ ಎಲ್ಲ ತರಕಾರಿಗಳೆಲ್ಲ ಸಿಕ್ತು, ಬಟ್ ಎಳ್ಳು ಮಾತ್ರ ಸಿಗಲಿಲ್ಲ. ಸೊ ಎಷ್ಟು ಸಿಕ್ತೋ ಅಷ್ಟರಲ್ಲೇ ಅಡುಗೆ ಮಾಡಿದ್ವಿ. ಬಟ್ ತುಂಬ ಚೆನ್ನಾಗಿ ಬಂತು ಹಬ್ಬ ಮಾತ್ರ, ತುಂಬ ಖುಷಿ ಆಗ್ತಿತ್ತು. ನಾವು ಇನ್ನೇನು ಇನ್ 4 months 5 months ಇದೆ ಗ್ರ್ಯಾಜುಯೇಟ್ ಆಗೋಕ್ಕೆ. ಸೊ ಎಲ್ಲ ಫ್ರೆಂಡ್ಸು ಗ್ರ್ಯಾಜುಯೇಟ್ ಆದಮೇಲೆ ಎಲ್ಲೆಲ್ಲಿ ಕೆಲಸ ಸಿಗುತ್ತೋ ಅಲ್ಲೆಲ್ಲ ಹೋಗ್ತಿರ್ತೀವಿ. ಸೊ ಇದು ನಮ್ಮ ಕಾಲೇಜ್ ಫ್ರೆಂಡ್ಸ್ಗೆ ಇದು ಎಲ್ಲ ಒಟ್ಟಿಗೆ ಸೇರೋದು ಅಂದರೆ ಇದು ಲಾಸ್ಟ್ ಹಬ್ಬ. ಸೊ ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ, ಚೆನ್ನಾಗಿ ಮಾಡೋಣ, ಎಲ್ಲ ಫ್ರೆಂಡ್ಸ್ನ ಕರೆದ್ಬಿಟ್ಟು ಊಟ ಹಾಕೋಣ ಅಂತ ಅಂದ್ಕೊಂಡಿದ್ವಿ. Because ನಾವು ಅವ್ರ ಮನೆಗೆಲ್ಲ ಹೋಗಿ ಊಟ ಮಾಡಿರ್ತೀವಿ. ಸೊ ನಾವು ಅದಕ್ಕೆ ನಮ್ಮ ಮನೆಗೆ ಕರೆದು ಊಟ ಹಾಕೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಮ್ಮ ಚೆನ್ನಾಗಿ ಮಾಡಬೇಕು ಅಂತ ಹಬ್ಬನ ಡಿಸೈಡ್ ಮಾಡಿದ್ವಿ.
ನಮಗೆ ಏನೇನು ಬೇಕೋ ಆ ಐಟಮ್ಸ್ ಎಲ್ಲ ತೊಗೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಆಲ್ರೆಡಿ ತುಂಬ ಲೇಟ್ ಆಗಿತ್ತು, 4:30 ಆಗಿತ್ತು. ಸೊ ನಾವಿನ್ನೂ ಮನೆಗೆ ಹೋಗಿ ಅಡುಗೆ ಮಾಡಬೇಕು, ತರಕಾರಿ ಹೆಚ್ಕೋಬೇಕು. ಆ್ಯಕ್ಚುಲಿ ನಾವು 12 ಐಟಮ್ಸ್ ಮಾಡಬೇಕು ಅಂತ ನೋಟ್ ಡೌನ್ ಮಾಡ್ಕೊಂಡಿದ್ವಿ. ಅಷ್ಟೆಲ್ಲ ಐಟಮ್ಸ್ ಮಾಡಬೇಕಾಗಿತ್ತು. ನಾನು ನನ್ನ ರೂಮ್ಮೇಟ್ಸ್ ಎಲ್ಲ ಸೇರ್ಕೊಂಡು ಮಾಡಿದ್ವಿ. ನನ್ನ ರೂಮ್ಮೇಟ್ಸ್ ಅಂತೂ ತುಂಬ ಸಹಾಯ ಮಾಡಿದರು. ಅವರಿಲ್ಲ ಅಂದಿದ್ರೆ ಹಬ್ಬ ಮಾಡೋಕ್ಕಾಗ್ತಿತ್ತೋ ಇಲ್ವೋ, ಕಂಪ್ಲೀಟ್ ಮಾಡೋಕ್ಕಾಗ್ತಿತ್ತೋ ಇಲ್ವೋ. ತುಂಬ ಅಂದರೆ ತುಂಬ ಸಹಾಯ ಮಾಡಿದರು ನನ್ನ ರೂಮ್ಮೇಟ್ಸ್.
ಸೊ ಇಷ್ಟು ಐಟಮ್ಸ್ ಮಾಡಬೇಕು ಅಂತ ಲಿಸ್ಟ್ ಡೌನ್ ಮಾಡ್ಕೊಂಡಿದ್ವಿ ಅಲ್ವಾ, ಅದಕ್ಕೆಲ್ಲ ತರಕಾರಿ ಹಚ್ಕೊಬೇಕಾಗಿತ್ತು, ತರಕಾರಿ ಹೆಚ್ಕೊತಿದ್ವಿ. ಬಟ್ ನಾನು ಯಾವತ್ತೂ ಇಷ್ಟೊಂದು ಜನಕ್ಕೆ ಅಟ್ ಎ ಟೈಮ್ ಎಷ್ಟು ಕ್ವಾಂಟಿಟಿಲಿ ಅಡುಗೆ ಮಾಡಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಯಾಕಂದರೆ ಮನೇಲಿ ಇದ್ದಾಗೆಲ್ಲ ಅಮ್ಮನೇ ಮಾಡ್ತಿದ್ರು, ಅಮ್ಮ, ಚಿಕ್ಕಮ್ಮ, ಅಜ್ಜಿ ಎಲ್ಲ ಸೇರ್ಕೊಂಡು ಮಾಡ್ತಿದ್ರು. ಸೊ ನಾನು ಯಾವತ್ತೂ ಅವ್ರಿಗೆ ಹೆಲ್ಪ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಷ್ಟು ಜನಕ್ಕೆ ಇಷ್ಟೇ ಕ್ವಾಂಟಿಟಿ ಅಡುಗೆ ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಸೊ ಬಟ್ ನನ್ನ ರೂಮ್ಮೇಟ್ಸ್ ತುಂಬ ಹೆಲ್ಪ್ ಮಾಡಿದರು. ಅವ್ರ ನೇಮ್ ಶ್ರಾವಣಿ ಅಂತ. ಸೊ ಇಷ್ಟು ಕ್ವಾಂಟಿಟಿ ಮಾಡಿದ್ರೆ ಸಾಕು ಅಂತ ಹೇಳಿದ್ರು. ಸೊ ಯಾವ ಫುಡ್ಡು ವೇಸ್ಟ್ ಆಗಲಿಲ್ಲ, ಎಲ್ಲ ಕರೆಕ್ಟಾಗಿ ಖಾಲಿ ಆಯಿತು.
ನಮ್ಮ ಕ್ಲೋಸ್ ಸರ್ಕಲ್ ಫ್ರೆಂಡ್ಸ್ನ ಮಾತ್ರ ಕರೆದಿದ್ದು. ಸೊ ಆಲ್ಮೋಸ್ಟ್ 17 ಮೆಂಬರ್ಸ್ನ ಇನ್ವೈಟ್ ಮಾಡಿದ್ವಿ. 17 ಮೆಂಬರ್ಸ್ ಕೂಡ ಬಂದಿದ್ದರು. ಸೊ ಊಟ ಚೆನ್ನಾಗಿದೆ ಅಂತೆಲ್ಲ ತಿನ್ಕೊಂಡು ಹೋದರು. ತುಂಬ ಖುಷಿ ಆಯಿತು. ಅಂದರೆ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರ್ತೀವಿ. ಸೊ ಊಟ ಚೆನ್ನಾಗಿದೆ ಅಂತ ಅಂದಾಗ ತುಂಬ ಖುಷಿ ಆಗುತ್ತೆ. ಸೊ ನಾವು ಯಾವುದೇ ಏನೂ ಟೇಸ್ಟ್ ಮಾಡಿಲ್ಲ, ಯಾಕಂದರೆ ದೇವಿಗೆ ನೈವೇದ್ಯ ಇಡಬೇಕಿತ್ತಲ್ವ. ನೋಡಿ, ಈಗ ಒಬ್ಬಟ್ಟು ಮಾಡ್ತಾಯಿದ್ದು. ಒಬ್ಬಟ್ಟಿಗೆ ಬೇಳೆ ಒಬ್ಬಟ್ಟು ಮಾಡಿದ್ದೆ ಆ್ಯಕ್ಚುಲಿ. ಯಾಕೆಂದರೆ ಪಾಯಸ ಎಲ್ಲ ಈಸಿ ಮಾಡೋದು, ಬಟ್ ಬೇಳೆ ಒಬ್ಬಟ್ಟು ಮಾಡೋಣ ಸ್ಪೆಷಲಾಗಿರುತ್ತೆ ಅಂತ ಅಂದ್ಬಿಟ್ಟು ಬೇಳೆ ಒಬ್ಬಟ್ಟನ್ನ ಮಾಡಿದ್ವಿ. ನಂಗೆ ಅದು ಬೇಳೆ ಒಬ್ಬಟ್ಟು ಮಾಡೋಕ್ಕೂ ಬರಲ್ಲ. ಸೊ ನಮ್ಮ ರೂಮ್ಮೇಟ್ ಹೆಲ್ಪ್ ಮಾಡಿದರು. ಬೆಲ್ಲ ಗಟ್ಟಿ ಇರುತ್ತೆ ಅಂತ ಅವರು ವಾಟರಲ್ಲಿ ಸೋಕ್ ಮಾಡಿದರು ಸ್ವಲ್ಪ ಹೊತ್ತು. ಸೊ ಅವರು ಬೇಳೆ ಒಬ್ಬಟ್ಟಿಗೆ ಕಲಸಿಟ್ರು. ಸೊ ನಾನೀಗ ಉಸ್ಲಿ ಮಾಡ್ತಾಯಿದ್ದೀನಿ. ಫಾಸ್ಟ್ ಫಾಸ್ಟಾಗಿ ಐಟಮ್ಸ್ ಮಾಡಬೇಕಾಗಿತ್ತು, ಯಾಕಂದರೆ ತುಂಬ ಲೇಟಾಗಿತ್ತು. ನೀವು ಅಲ್ಲಿ ನೋಡ್ಬೋದು, ಆಲ್ರೆಡಿ ಕತ್ತಲೆ ಆಗಿತ್ತು. ಸೊ ತುಂಬ ಐಟಮ್ಸ ತುಂಬ ಫಾಸ್ಟಾಗಿ ಮಾಡಿದ್ವಿ. ಆಲ್ರೆಡಿ ತುಂಬ ಲೇಟಾಗಿಬಿಟ್ಟಿತ್ತು. ಸೊ ಅದಕ್ಕೆ ನಾನು ಹೋಗಿಬಿಟ್ಟು ಸ್ಯಾರಿ ಉಟ್ಕೊಬಂದೆ. ಹಬ್ಬದಲ್ಲಿ ಸೀರೆ ಹಾಕ್ಕೊಳ್ಳೋದು ಒಂದು ಖುಷಿ. ನನಗಂತೂ ಸೀರೆ ಹಾಕ್ಕೊಳ್ಳೋದೊಂದು ತುಂಬ ಇಷ್ಟ. ಕಾಯ್ತಿರ್ತೀನಿ ಯಾವ ಥರ ಹಬ್ಬ ಬರಲಿ ಅಂತ. ಟೈಮ್ ಆಯ್ತಲ್ಲ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ನಾನು ಸೀರೆ ಹಾಕೊಬಂದೆ. ಸೊ ಫಸ್ಟ್ ಆಗಲೇ ಹೇಳ್ದಾಗಲೇ ಫಸ್ಟ್ ಟೈಮ್ ನಾನು ವಡೆ ಮಾಡ್ತಿರೋದು, ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ಎತ್ತ ಹಾಕ್ಬೇಕಾದ್ರೆ ನಿಜವಾಗ್ಲೂ ಎಲ್ಲಿ ಬ್ರೇಕ್ ಆಗಿಬಿಡುತ್ತೋ ವಡೆ ಅಂತ ಭಯ ಆಗ್ತಿತ್ತು. ಬಟ್ ಚೆನ್ನಾಗಿ ಬಂತು ವಡೆ, ಆ್ಯಕ್ಚುಲಿ ಬ್ರೇಕ್ ಆಗಲಿಲ್ಲ. ಸೊ ಇವಳು ನನ್ನ ಫ್ರೆಂಡ್ ಸ್ವರೂಪ ಅಂತ, ಅವರು ಡೆಕೋರೇಟಿವ್ ಮಾಡೋಕ್ಕೆ ಹೆಲ್ಪ್ ಮಾಡಿದರು. ನಾವೆಲ್ಲ, ನಾನು ನನ್ನ ರೂಮ್ಮೇಟ್ ಅಡುಗೆ ಮಾಡ್ತಿದ್ವಿ. ಸೊ ಇವರು ನನ್ನ ಫ್ರೆಂಡ್ ಸ್ವರೂಪ ಆ್ಯಂಡ್ ಬೇರೆಯವರೆಲ್ಲ ಡೆಕೋರೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ರು. ಸೊ ಎಲ್ಲ ಕೆಲಸನೂ ಒಬ್ಬರ ಕೈಲಿ ಆಗಲ್ಲ ಅಲ್ವಾ, ಸೊ ಎಲ್ಲ ಸಹಾಯನೂ ಬೇಕಾಗುತ್ತೆ. ಸೊ USAಗೆ ಬಂದಾಗ ಈ ಥರ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಟ್ಟಿಗೆ ಕೆಲಸ ಮಾಡಿ ಹಬ್ಬ ಆಚರಿಸೋದು ತುಂಬ ಫೀಲಿಂಗ್, ಆ ಫೀಲಿಂಗೇ ಚೆನ್ನಾಗಿರುತ್ತೆ. ಸೊ ಲೈಫಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ಯಾವಾಗಲೂ ಫ್ಯಾಮಿಲಿ ಜೊತೆ ಹಬ್ಬ ಮಾಡ್ತಿರ್ತೀವಿ. ಸೊ ಇವಾಗ ಆ ಆಪ್ಷನ್ ಇಲ್ಲ. ಸೊ ಫ್ರೆಂಡ್ಸೇ ಫ್ಯಾಮಿಲಿ ಆಗಿರ್ತಾರೆ. ಸೊ ಅವರು ಫ್ಯಾಮಿಲಿ ಮಿಸ್ ಮಾಡ್ಕೊತಾರೆ, ನಾವು ಫ್ಯಾಮಿಲಿ ಮಿಸ್ ಮಾಡ್ಕೊತಾ ಇರ್ತೀವಿ.
ಸೊ ನನ್ನ ಪುಣ್ಯಕ್ಕೆ ವಡೆ ಚೆನ್ನಾಗಿ ಬರ್ತಿದೆ, ಏನೂ ಬ್ರೇಕ್ ಆಗ್ತಿಲ್ಲ. ಫುಲ್ಲು ಖುಷಿ ಆಗ್ತಿತ್ತು ನನಗಂತೂ, ಯಾಕಂದರೆ ಫಸ್ಟ್ ಟೈಮ್ ಮಾಡಿದ್ದು, ಫಸ್ಟ್ ಟೈಮೇ ಚೆನ್ನಾಗಿ ಬಂದುಬಿಡ್ತು ವಡೆ. ಫುಲ್ ಕ್ರಿಸ್ಪಿಯಾಗಿ ಚೆನ್ನಾಗಿ, ಏನು ಬ್ರೇಕ್ ಆಗ್ದಲೆ ಮುರಿದೋಗ್ದಲೆ ತುಂಬ ಚೆನ್ನಾಗಿ ಬಂತು. ನಾನಂತೂ ಫುಲ್ ಖುಷಿ ಅವತ್ತಿನ ದಿನ. ಸೊ ನನಗೆ ನೆಕ್ಸ್ಟ್ ಮೇನ್ ಟಾಸ್ಕ್ ಅಂದರೆ ಒಬ್ಬಟ್ಟು ಮಾಡೋದು. ಒಬ್ಬಟ್ಟು ನಾನು ಎಷ್ಟೇ ತಟ್ತಾಯಿದ್ರು ಅದು ಮತ್ತೆ ಮತ್ತೆ ವಾಪಸ್ ಬರ್ತಾಯಿತ್ತು ಮೈದಾ ಹಿಟ್ಟು. ನನಗಂತೂ ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ, ನನಗೆ ಹೆಂಗೆ ಬರುತ್ತೋ ಹಂಗೆ ಮಾಡಿದೆ. ಬಟ್ ಒಬ್ಬಟ್ಟು ಕೂಡ ಏನು ಅರ್ಧೋಗ್ದಲೆ ಏನೂ ಆಗ್ದಲೆ ಒಬ್ಬಟ್ಟು ಕೂಡ ಚೆನ್ನಾಗಿ ಬಂತು. ಎಲ್ಲ ದೇವ್ರ ದಯೆ. ಬಟ್ ತಿನ್ನೋಕ್ಕೂ ಚೆನ್ನಾಗಿತ್ತು ಒಬ್ಬಟ್ಟು. ತುಂಬ ಟೈಮ್ ಆಗಿಬಿಟ್ಟಿತ್ತು. ಅದು ಬೇರೆ ನನಗೆ ಫಸ್ಟ್ ಟೈಮು. ಆಲ್ರೆಡಿ ಜನಗಳೆಲ್ಲ ಬರ್ತಿದ್ರು, I mean ಫ್ರೆಂಡ್ಸ್ಗಳೆಲ್ಲ ಬರ್ತಿದ್ರು. ಸೊ ಫಾಸ್ಟ್ ಫಾಸ್ಟಾಗಿ ಮಾಡಲೇಬೇಕಾಗಿತ್ತು. ಸೊ ಒಬ್ಬರಿಗೆ ಬೇಯಿಸೋಕ್ಕೆ ಅಂತ ಒಬ್ಬರನ್ನ ನಿಲ್ಲಿಸಿದ್ದೆ. ನಾನು ಬೇಗ ತರ್ತಿದ್ದೆ. ಫಸ್ಟ್ ಟೈಮ್ ಆದರೂ ಕೂಡ ತುಂಬ ಫಾಸ್ಟಾಗಿ ಮಾಡ್ತಿದ್ದೆ. ಸೊ ಆಲ್ಮೋಸ್ಟ್ 20 ಒಬ್ಬಟ್ಟು ಮಾಡಿದ್ದೀನಿ.
ನೀವು ನೋಡ್ತಿರ್ಬೋದು, ಇಷ್ಟೊಂದು ಐಟಮ್ಸ್ ಮಾಡಿದ್ವಿ. Puliyogare, obbettu, vada, puri, vegetable kurma, rice, sambar, curd rice, cauliflower fry ತುಂಬ ಮಾಡಿದ್ವಿ. ಆ್ಯಂಡ್ ಕೇಸರಿ ಬಾತ್ ಕೂಡ ಮಾಡಿದ್ವಿ. ಸೊ ಅವೆಲ್ಲ ಜೋಡಿಸ್ತಾ ಇದ್ದೀವಿ ಎಲೆ ಮೇಲೆ ದೇವರಿಗೆ ನೈವೇದ್ಯ ಇಡೋಣ ಅಂತ. ತುಂಬ ಖುಷಿ ಆಗ್ತಿತ್ತು ನೋಡೋಕ್ಕೆ, ತುಂಬ ಐಟಮ್ಸ್ ಮಾಡಿದ್ದೀವಿ ಅಂತ. ಸೊ ನಮ್ಮ ಮನೇಲೆಲ್ಲ ಹೀಗೆ ಮಾಡೋದು. ಹಬ್ಬ ಅಂದರೆ ತುಂಬ ಐಟಮ್ಸ್ ಮಾಡ್ತಾರೆ, ಮತ್ತು ಫ್ರೆಂಡ್ಸ್ನ, ಫ್ಯಾಮಿಲೀಸ್ನ, ಬೇರೆ ಫ್ಯಾಮಿಲಿಯನ್ನೆಲ್ಲ ಕರೀತಾರೆ ಊಟಕ್ಕೆ. ಸೊ ನಮ್ಮ ತಾಯಿ ಇದೇ ಥರ ಮಾಡೋದು. ಸೊ ಅವರಿಂದ ಕಲ್ತ್ಕೊಂಡಿರೋದು, ಲೈಕ್ ಹಬ್ಬ ಅಂದರೆ ಜಾಸ್ತಿ ಐಟಮ್ಸ್ ಬೇಕು, ಜಾಸ್ತಿ ಅಡುಗೆ ಮಾಡಬೇಕು, ಎಲ್ಲನೂ ಕರೆದು ಊಟ ಹಾಕಬೇಕು ಅಂತ.
ಹಬ್ಬ ಅಂತ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋದೇ ಚೆಂದ. ಸೊ ಅದಕ್ಕೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಇಲ್ಲಿ ನೆಲದ ಮೇಲೆ ಕೂತ್ಕೊಳ್ಳಿ ಅಂತ ಹೇಳಿ ಅಲ್ಲೇ ಬಡಿಸ್ತಾ ಇದ್ದೀವಿ. ಸೊ ಎಲ್ಲರಿಗೂ ಬಾಳೆ ಎಲೆ ತರೋಕ್ಕಾಗಲಿಲ್ಲ, ಬಾಳೆ ಎಲೆ ಸಿಗಲ್ಲ ಇಲ್ಲಿ. ಲೈಕ್ 2 ಬಾಳೆ ಎಲೆಗೆ ಲೈಕ್ 500 ರುಪೀಸ್ ಇರುತ್ತೆ. ಸೊ ತುಂಬ ಕಾಸ್ಟ್ಲಿ. ಬಾಳೆ ಎಲೆ ಕೂಡ ಸಿಗಲಿಲ್ಲ. ಲೈಕ್ ಸಿಕ್ಕಿದೆ ನಮಗೆ ಎರಡೇ ಬಾಳೆ ಎಲೆ. ಆ ಎರಡು ಬಾಳೆ ಎಲೆನ ದೇವ್ರ ಮುಂದೆ ಇಟ್ಟಿದ್ವಿ ನೈವೇದ್ಯ ಮಾಡಿ ಇಡೋಕ್ಕೆ ಅಂತ.
ಎಲ್ಲ ಐಟಮ್ನೂ ನಿಧಾನಕ್ಕೆ ಬಡಿಸ್ತಾ ಇದ್ವಿ. ನಾವು ಕರೆಯೋದು ದೊಡ್ಡ ವಿಚಾರ ಅಲ್ಲ, ನಾವು ಕರೆದಿದ್ದಕ್ಕೆ ಅವರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಅವರು ಅಷ್ಟು ದೂರದಿಂದ ಬಂದಿದ್ದರು. ಯಾಕೆಂದರೆ ನಮ್ಮ ಫ್ರೆಂಡ್ಸೆಲ್ಲ ನಮ್ಮ ಮನೆ ಹತ್ರ ಇರೋದಲ್ಲ. ಸೊ ನಮ್ಮ ಮನೆಯಿಂದ ಅವ್ರ ಮನೆಗೆಲ್ಲ ಲೈಕ್ 2 ಅವರ್ಸ್ ಜರ್ನಿ ಇರುತ್ತೆ. ಬಟ್ ನಾವು ಕರೆದಿದ್ದ ತಕ್ಷಣ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಸೊ ತುಂಬ ಖುಷಿ ಆಯಿತು ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದು. ಸೊ ಒಂದು ಬ್ಯಾಚ್ ಫ್ರೆಂಡ್ಸ್ ಹೋದ್ಮೇಲೆ ಇವರು ಸೆಕೆಂಡ್ ಬ್ಯಾಚ್ ಬಂದರು. ಸೊ ಇವ್ರು ಲೇಟಾಗಿ ಬಂದಿದ್ದರು ಫ್ರೆಂಡ್ಸ್. ಸೊ ಸೆಕೆಂಡ್ ಬ್ಯಾಚ್ ಇವ್ರಿಗೆಲ್ಲ ಊಟ ಕೊಟ್ಟು ಸ್ವಲ್ಪ ಮಾತಾಡಿಕೊಂಡು ನಗಾಡ್ಕೊಂಡು ಹಂಗೆ ಎಂಜಾಯ್ ಮಾಡಿದ್ವಿ. ಆಮೇಲೆ ಎಲ್ಲರೂ ಫ್ರೆಂಡ್ಸ್ ಹೋದ್ಮೇಲೆ ಇನ್ನೇನು ಕೆಲಸ, ಸೊ ನಾವು ಊಟ ಮಾಡಬೇಕಲ್ವ, ಬೆಳಿಗ್ಗೆಯಿಂದ ಸುತ್ತಾಡಿ ಕೆಲಸ ಮಾಡಿ ಸುಸ್ತಾಗಿರ್ತೀವಿ. ಸೊ ಎಲ್ಲರೂ ಫ್ರೆಂಡ್ಸ್ನೂ ಹೋದ್ಮೇಲೆ ನಾವು ಕೂತ್ಕೊಂಡು ನಮ್ಮ ಮನೆಯವರೆಲ್ಲ ಕೂತ್ಕೊಂಡು ಊಟ ಮಾಡಿದ್ವಿ.
ಹಬ್ಬ ಮಾತ್ರ ತುಂಬ ಚೆನ್ನಾಗಾಯಿತು. ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಚೆನ್ನಾಗಾಯಿತು. ತುಂಬ ಖುಷಿ ಆಗ್ತಿದೆ. ನನ್ನ ರೂಮ್ಮೇಟ್ ಶ್ರಾವಣಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೂ ಮತ್ತು ಅವ್ರ ಹಸ್ಬೆಂಡ್ ಇಬ್ಬರು ತುಂಬ ಹೆಲ್ಪ್ ಮಾಡಿದರು ಹಬ್ಬ ಆಚರಿಸೋಕ್ಕೆ ಆ್ಯಂಡ್ ಅಡುಗೆ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಹೆಲ್ಪ್ ಮಾಡಿದರು. ಸೊ ಅವರಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು ನಾನು ಒಬ್ಬಳಿಗೆ ಇವೆಲ್ಲ ಮಾಡೋಕ್ಕೆ. ಸೊ ನಾನು ಥ್ಯಾಂಕ್ಸ್ನ ಶ್ರಾವಣಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಅವ್ರ ಹಸ್ಬೆಂಡ್ ಕೂಡ. ಈ ಹಬ್ಬದ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.